ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಬೃಂದ ಇಬ್ರಿಗೂ ಕೂಡ ಕೊಟ್ರಪ್ಪ ಜೆ ಪಿ ಪಾಟೀಲ್ ಬಿಗ್ ಡೋಸ್ನ ಅಂತಾನೆ ಹೇಳ್ಬೋದು. ಇತ್ತ ಕಡೆ ಅರ್ಜುನ್ ಕೂಡ ತತ್ತರಿಸಿ ಹೋಗ್ತಿದ್ದಾರೆ ಜೆ ಪಿ ಪಾಟೀಲ್ ಕೊಟ್ಟಂತ ಆ ಒಂದು ಮಹಾ ಟ್ವಿಸ್ಟ್ಗೆ. ಇದೆಲ್ಲದರ ಜೊತೆಗೆ ಬೆಂಕಿ ಆಗ್ತಿದ್ದಾಳೆ, ಬೆಂಕಿ ಉಂಡೆ ಆಗ್ತಿದ್ದಾಳೆ ಭಾರ್ಗವಿ. ಬೆಂಕಿ ಉಂಡೆಯಾದಂತಹ ಭಾರ್ಗವಿ ನಿಜವಾಗ್ಲೂ ಜೆ ಪಿಯನ್ನ ಉರಿದು ಮುಕ್ಬಿಡ್ತಾಳೆ, ಸುಟ್ಟು ಭಸ್ಮ ಮಾಡ್ತಾಳ. ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಒಂದು ಕ್ಷಣ ಜಿ ಪಿ ಪಾಟೀಲ್ ಮಗ ಅರ್ಜುನ ಅನ್ನೋ ಒಂದು ಸತ್ಯ ಭಾರ್ಗವಿ ಮುಂದೆ ರಿವೀಲ್ ಆಗಿದೆ. ಭಾರ್ಗವಿ ತತ್ತರಿಸಿ ಹೋಗ್ತಾಳೆ. ಆ ಒಂದು ಶಾಕಿಂದ ಹೊರಬರುವುದಕ್ಕೆ ಅವಳಿಗೆ ನಿಜವಾಗ್ಲೂ ಟೈಮ್ ಬೇಕಾಗತ್ತೆ. ಜೊತೆಗೆ ಮನೆ ಬಿಟ್ಟು ಹೊರಟೆ ಬಿಡ್ತಾಳೆ ಭಾರ್ಗವಿ. ಜಿ ಪಿ ಪಾಟೀಲ್ ಮನೆ ನೆರಳು ಕೂಡ ನನಗೆ ತಾಕಬಾರ್ದು ಅಂತ ಡಿಸೈಡ್ ಮಾಡ್ಕೊತಾಳೆ. ಈ ಕಡೆ ನಿರ್ಮಲಾ ಪಾಟೀಲ್ಗೆ ಯೋಚನೆ ಆಗ್ಬಿಡುತ್ತೆ, ಭಾರ್ಗವಿ ಮತ್ತೆ ವಾಪಸ್ ಬಂದ್ರೆ ಏನಪ್ಪ ಮಾಡೋದು ಅಂತ. ಆದರೆ ಇಲ್ಲಿ ಬೃಂದ ಮಾತ್ರ ಯಾವುದೇ ಕಾರಣಕ್ಕೂ ಭಾರ್ಗವಿ ಮತ್ತೆ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅವಳು ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತದ. ಅವಳಿಗೆ ಅರ್ಜುನ್ ಜಿ ಪಿ ಪಾಟೀಲ್ ಮಗ ಅನ್ನೋ ಸತ್ಯನೇ ಗೊತ್ತಿರಲಿಲ್ಲ. ಆದರೆ ಇವಾಗ ಅವಳಿಗೆ ಆ ಸತ್ಯ ಗೊತ್ತಾಗಿದೆ. ಆ ಸತ್ಯ ಗೊತ್ತಾದ್ಮೇಲೆ ಖಂಡಿತ ಅವಳು ಒಂದು ಕ್ಷಣಕ್ಕೂ ಇಲ್ಲಿರೋದಿಲ್ಲ. ಅವಳು ಇವಾಗ ಆಚೆ ಹೋಗಿದ್ದು ಅಂದರೆ ಅದೇ ಒಂದು ಕಾರಣಕ್ಕೆ. ಆಚೆ ಹೋದವಳು ಮತ್ತೆ ವಾಪಸ್ ಬರೋಕ್ಕಾಗತ್ತಾ? ಖಂಡಿತವಾಗ್ಲೂ ಇಲ್ಲ. ಅರ್ಜುನ್ ಏನೇ ಮಾಡಿದ್ರು ಭಾರ್ಗವಿ ಮಗದು ವಾಪಸ್ ಬರುವುದಿಲ್ಲ. ಯಾಕಂದರೆ ಅವಳು ನಿಜವಾಗ್ಲೂ ಈ ಮನೆ ಉಸ್ಲನ್ನ ಕೂಡ ತುಡಿಬಾರ್ದು ಅಂತ ನಿರ್ಧಾರ ಮಾಡಿರ್ತಾಳೆ ಅಂತ ಬೃಂದ ಹೇಳ್ತಾರೆ. ಬಟ್ ಆ ಒಂದು ಮಾತು ನಿಜ ಆದರೆ ಸಾಕು, ನೀನು ಹೇಳ್ದಾಗೆ ಭಾರ್ಗವಿ ಬರದೇ ಇದ್ರೆ ಸಾಕು, ನನ್ನ ಮಗನ ಮದುವೆ ವಂದನ ಜೊತೆ ಆಗ್ಬಿಟ್ರೆ ಸಾಕು, ಶಕ್ತಿ ಪ್ರಸಾದ್ ಅವರು ಇಲ್ಲೇ ಇದ್ದಾರೆ, ಶಕ್ತಿ ಅಣ್ಣಂಗೆ ಏನಾದರೂ ವಿಷಯ ಗೊತ್ತಾದರೆ ಸುಮ್ಮನೆ ಬಿಡ್ತಾರ, ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿದ್ದೆ ಪಿಚಾಡ್ತಿರ್ತಾರೆ ನಿರ್ಮಲಾ ಪಾಟೀಲ್. ಬಟ್ ಅದೇ ಟೈಮ್ಗೆ ಅಲ್ಲಿ ಅರ್ಜುನ್ ಜೊತೆ ಭಾರ್ಗವಿ ರೀ ಎಂಟ್ರಿ ಕೊಡ್ತಿದ್ದಾಳೆ. ಭಾರ್ಗವಿಯ ಎಂಟ್ರಿಗೆ ನಿಜವಾಗ್ಲೂ ಯಾರು ಶಾಕ್ ಆದರೂ ಶೇಕ್ ಆದರೂ ಗೊತ್ತಿಲ್ಲ, ಬೃಂದ ಅಂತೂ ದೊಡ್ಡ ಶೇಕ್ ಅಂಡ್ ಶಾಕ್ ಆಗಿಬಿಟ್ರು. ಯಾಕಂದರೆ ತನ್ನ ತಂಗಿ ಏನು ಅನ್ನೋದು ತುಂಬ ಚೆನ್ನಾಗಿ ಅರಿವಿದ್ದಂಥ ಬೃಂದಾಗೆ ಬಿಗ್ ಮಾಸ್ಟರ್ ಸ್ಟ್ರೋಕ್ ಕೊಟ್ಲು ಭಾರ್ಗವಿ ಅಂತಾನೆ ಹೇಳ್ಬೋದು. ಇದೆಲ್ಲದರ ನಡುವೆ ಅರ್ಜುನ್ ತನ್ನ ಹೆಂಡತಿ ಭಾರ್ಗವಿಯನ್ನ ಒಪ್ಸಿ ಮನೆ ಒಲಿಸಿ ವಾಪಸ್ ಮನೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಶಕುಂತಲಾ, ಜಯಂತ ಹಾಗೆ ರುದ್ರ ಮೂವರ ಆಸೆ ಕೂಡ ಅದೇ ಆಗಿತ್ತು. ಅರ್ಜುನ್ ಬದುಕು ಸರಿ ಹೋಗಬೇಕು, ಈ ಮನೆ ಸರಿ ಹೋಗಬೇಕು, ಈ ಮನೆ ಸುಧಾರಣೆ ಆಗಬೇಕು, ಅದಾಗಬೇಕು ಅಂದರೆ ಭಾರ್ಗವಿ ಎಂಟ್ರಿ ಈ ಮನೆಗೆ ಆಗಲೇಬೇಕು ಅನ್ನೋದು. ಅದರ ಜೊತೆಗೆ ತನ್ನ ಮೊಮ್ಮಗನ ಬದುಕು ಛಿದ್ರವಾದರೆ ಏನು ಮಾಡೋದು ಅಂತ ಹೇಳಿ ಶಕುಂತಲಾ ಅವ್ರಿಗೆ ಯೋಚನೆ ಆಗ್ಬಿಟ್ಟಿತ್ತು. ಬಟ್ ಎಲ್ಲ ಯೋಚನೆಗಳನ್ನು ಮೀರಿ ಭಾರ್ಗವಿ ನಿಜವಾಗ್ಲೂ ಕೂಡ ತೀರ್ಮಾನ ತಗೊಂಡಿದ್ದೆ. ಅರ್ಜುನನ್ನ ನಂಬಿ ಅರ್ಜುನ್ ಜೊತೆ ಜೆ ಪಿ ಪಾಟೀಲ್ ಮನೆಗೆ ಎಂಟ್ರಿ ಕೊಡ್ತಾರೆ. ಈ ಒಂದು ಎಂಟ್ರಿಗೆ ನಿರ್ಮಲಾ ಪಾಟೀಲ್ ಎಲ್ಲ ಕೂಡ ಶಾಕ್ ಆಗ್ತಾರೆ. ಸಾಕ್ಷಿ ನಿರ್ಮಲಾ ಹೋಗಿದ್ದೆ ಏನಿದು, ಮತ್ತೆ ಹೋದ್ಯಾ ಪಿಶಾಚಿ ಅಂದ್ರೆ ಬಂದ್ಯಾ ಗವಾಕ್ಷಿ ಅಂತ ಮತ್ತೆ ಬೆನ್ನಿಟ್ಕೊಂಡು ಬಂದಿದ್ಯಾ ನೀನು, ನಾಚಿಕೆ ಆಗೋದಿಲ್ವಾ, ಮರ್ಯಾದೆ ಇಲ್ವಾ ನಿನಗೆ ಅಂತ ತರಾಟೆಗೆ ತಗೋತಿದ್ದಾರೆ ಇಬ್ರು ಕೂಡ ಭಾರ್ಗವಿಯನ್ನ. ಈ ಕಡೆ ಅರ್ಜುನ್ ಸಿಡಿದೇಳ್ತಿದ್ದಾನೆ, ನನ್ನ ಮುಂದೆನೆ ನಾನು ಹೆಂಡ್ತಿನ ಬೈದ್ರೆ ನಾನು ಸುಮ್ಮನೆ ಇರ್ತೀನಿ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ನಾನು ಹೆಂಡ್ತಿನ ಈ ರೀತಿ ಬೈಯೋದು ಸರಿಯಿಲ್ಲ. ಇವತ್ತು ಭಾರ್ಗವಿ ಇಲ್ಲಿಗೆ ಬಂದಿದ್ದಾರೆ ಅಂದರೆ ಅದಕ್ಕೆ ನಾನು ಕಾರಣ, ನನಗೋಸ್ಕರ ಅವ್ರು ಇಲ್ಲಿಗೆ ಬಂದಿರೋದು, ನನ್ನ ಮಾತನ್ನ ನಂಬಿ ಇಲ್ಲಿಗೆ ಬಂದಿರೋದು. ಅವ್ರನ್ನೇನಾದರೂ ಈ ರೀತಿ ಬೈದ್ರೆ ಖಂಡಿತವಾಗ್ಲೂ ನಾನಂತೂ ಸುಮ್ಮನಿರೋನಲ್ಲ ಅಂತ ಅರ್ಜುನ್ ಹೇಳ್ತಿದ್ದಾರೆ. ಈ ಕಡೆ ಸಾಕ್ಷಿ ಅವರಂತೂ ನೋಡಕ ಎಂತೂ ಈ ಅರ್ಜುನ್ ಎಷ್ಟು ಬೇಗ ಇವಳು ಬಲೆಗೆ ಬೀಳಿಸ್ಕೊಂಡಿದ್ದಾಳೆ, ಅರ್ಜುನ್ನ ನಮ್ಮನೆ ಮಗ ನಮ್ಮ ವಿರುದ್ಧವಾಗಿ ಮಾತಾಡ್ತಿದ್ದಾನೆ, ವಾಯ್ಸ್ ರೇಸ್ ಮಾಡ್ತಿದ್ದಾನೆ, ನೋಡಿದ್ರ ಎಷ್ಟು ಬೇಗ ಬದಲಾಗ್ಬಿಟ್ಟಿದ್ದಾನೆ, ಎಷ್ಟು ಮಟ್ಟಿಗೆ ಅವಳು ಮೈಂಡ್ ವಾಶ್ ಬ್ರೈನ್ ವಾಶ್ ಮಾಡಿರ್ಬೇಕು ಅರ್ಜುನ್ನ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ ಏನು ಮಾತಾಡ್ತಿದ್ಯಾ ಅರ್ಜುನ್, ನಿಮ್ಮ ತಂದೆ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರೆ ಅನ್ಕೊಂಡಿದ್ಯಾ, ಖಂಡಿತವಾಗ್ಲೂ ಬಿಡುವುದಿಲ್ಲ ಅರ್ಜುನ್ ನಿನ್ನ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಹೇಳ್ತಿದ್ದಾರೆ. ಅತ್ತ ಕಡೆ ಶಕುಂತಲಾ ಅವರು, ಜಯಂತ ಹಾಗೆ ಇಲ್ಲಿ ರುದ್ರ ಅವರು ಎಲ್ಲರೂ ಕೂಡ ಕರೆಕ್ಟಾಗಿ ಮಾತಾಡ್ತಿದ್ಯಾ ಅರ್ಜುನ, ನೀನು ಹೀಗೆ ಮಾತಾಡಬೇಕು, ಭಾರ್ಗವಿನೇ ನಿನಗೆ ಸರಿಯಾದ ಜೋಡಿ, ಭಾರ್ಗವಿನ ಕರ್ಕೊಂಡು ಬಂದು ಒಳ್ಳೆ ಕೆಲಸನೇ ಮಾಡ್ದೆ, ಇನ್ನು ಮುಂದೆ ಈ ನಿನ್ನ ಬದುಕು ಸರಿ ಹೋಗುತ್ತೆ ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ಖುಷಿ ಪಡ್ತಿದ್ದಾರೆ. ಇತ್ತ ಕಡೆ ಶಕ್ತಿ ಅಣ್ಣ ಅಲ್ಲೇ ಇದ್ದಾರೆ, ಏನಾದರೂ ವಿಷಯ ಗೊತ್ತಾದರೆ ಏನಪ್ಪ ಮಾಡೋದು, ಮೆಲ್ಲಗೆ ಮಾತಾಡಿ ಅಕ್ಕ ಅಂತ ಹೇಳಿ ಇಲ್ಲಿ ಸಾಕ್ಷಿ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಅಲ್ಲಿ ಜೆ ಪಿ ಭಾವಂಗೂ ಶಕ್ತಿ ಅಣ್ಣಂಗೂ ಗೊತ್ತಾಗಬಾರ್ದು ಅಂತ ಹೇಳಿ ಎಲ್ಲರೂ ಕೂಡ ಹೈಡ್ ಮಾಡ್ತಾ ಇದ್ರೆ ಈ ವಿಷಯನ. ಆದರೆ ಅಲ್ಲಿ ವೃಂದ ಮಾತ್ರ ಇಲ್ಲ, ಈ ಯಾವುದೇ ಕಾರಣಕ್ಕೂ ಇವರಿಬ್ರು ಒಳಗಡೆ ಬರಬಾರ್ದು, ಈ ಭಾರ್ಗವಿ ಮನೆಗೆ ಎಂಟ್ರಿ ಕೊಡಬಾರ್ದು, ಬಾವ ಮಾವಂಗೆ ಹೋಗಿ ಹೇಳಲೇಬೇಕು, ಮಾವನೇ ಏನಾದರೂ ಮಾಡ್ಬೋದು ಅಂತ ಅನ್ಕೊಂಡಿದ್ದ ಜೆ ಪಿ ಪಾಟೀಲ್ ಆಫೀಸ್ ರೂಮಿಗೆ ಹೋಗ್ತಾರೆ. ಅಲ್ಲಿ ಜೆ ಪಿ ಪಾಟೀಲ್, ಶಕ್ತಿ ಪ್ರಸಾದ್ ಇಬ್ರು ಕೂಡ ಅರ್ಜುನ್ ವಂದನ ಮದುವೆ ಬಗ್ಗೆ ಮಾತನಾಡ್ತಿರ್ತಾರೆ. ಅತ್ತ ಕಡೆ ಬೃಂದ ಹೋಗಿದ್ದೆ ಸನ್ನೆ ಮಾಡ್ತಿದ್ದಾಳೆ ಹೊರಗಡೆ ಬಾಗ್ಲ ಹತ್ರ ನಿಂತ್ಕೊಂಡು ಜೆ ಪಿ ಪಾಟೀಲ್ನ. ಈ ಕಡೆ ಬಾ ಭಾರ್ಗವಿನೇ ತನ್ನ ಮಗನ ಪ್ರೀತಿ ಮಾಡಿರ್ತಕ್ಕಂಥ ಹುಡುಗಿ ಅನ್ನೋ ವಿಷಯದನ್ನ ಕೇಳಿ ಶಾಕಲ್ಲಿದ್ದಂಥ ಜೆ ಪಿ ವೃಂದ ಕರೆದದ್ದೆ ಏನು ಅನ್ಕೊಂಡು ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿದ್ದೆ, ಬನ್ನಿ ಮಾವ ಅಲ್ಲಿ ಏನಾಗಿದೆ ನೋಡಿ, ನೀವೇ ಎಲ್ಲನೂ ಕೂಡ ಸರಿ ಮಾಡಬೇಕು ಅಂತ ಅನ್ಕೊಂಡು ಅಂತ ಹೇಳಿದ್ದೆ ಜೆ ಪಿ ಪಾಟೀಲ್ನ ಕರ್ಕೊಂಡು ಬರ್ತಾಳೆ. ಇಲ್ಲಿ ಜೆ ಪಿ ಭಾರ್ಗವಿಯನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ಅರ್ಜುನ, ಡ್ಯಾಡ ನಾನೊಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೆ ಅಲ್ವಾ ಅಂತ ಹೇಳ್ದೆ ಅಲ್ವಾ, ಅದು ಈ ಭಾರ್ಗವಿನೇ ಡ್ಯಾಡ ಅಂತ ಹೇಳ್ತಿದ್ದಾರೆ. ಮದುವೆ ಆಗಿ ಬಂದಿದ್ದೀನಿ ಅಂತದಾಗೆ ಎಲ್ಲರೂ ಕೂಡ ಏನು ಮಾಡಿಬಿಡ್ತಾರೋ ಜೆ ಪಿ ಅಂತ ಅನ್ಕೋತಾರೆ. ಬಟ್ ಜೆ ಪಿ ಏನು ಮಾಡೋದಿಲ್ಲ, ಮಗನ್ನ ಅಪ್ಕೊಂಡಿದ್ದೆ, ಒಳ್ಳೆ ಕೆಲಸ ಮಾಡಿ ಬಂದಿದ್ಯಾ, ಪ್ರೂವ್ ಮಾಡಿದೆ ನನ್ನ ಮಗ ಅಂತ ಹೇಳಿ ಅಪ್ರಿಷಿಯೇಟ್ ಮಾಡ್ತಾರೆ. ಜೊತೆಗೆ ಶಕುಂತಲ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ, ತನ್ನ ಮಗನ ಪ್ರೀತಿ ಒಪ್ಕೊಂಡ್ಬಿಟ್ಟ ಅಂತ. ನಿಜವಾಗ್ಲೂ ಬೇಗ ಶಾಕ್ ಆಗೋದೆ ಅರ್ಜುನ್ ಮತ್ತೆ ಭಾರ್ಗವಿಗೆ, ಇಷ್ಟು ಸುಲಭಕ್ಕೆ ಜೆ ಪಿ ಒಪ್ಕೊಂಡ್ರ ಅಂತ. ತದನಂತರ ಏನು ಬೃಂದ ಏನು ನೋಡ್ತಿದ್ಯಾ ನೀನು, ಹೋಗ್ಬಿಟ್ಟು ಮನೆ ಸೊಸೆನ ಮನೆ ತುಂಬಿಸ್ಕೋಬೇಕಲ್ವಾ, ಹೋಗಿ ತುಂಬಿಸ್ಕೊ ಅಂತಿದ್ರೆ ನಾನೇ ಮಾವ ಅಂದಾಗ ನೀನೇ ಇನ್ಯಾರನ್ನ ಹೇಳ್ತಾ ಇದ್ದೀನಿ ನಾನು ಅಂತ ಹೇಳ್ತಾರೆ. ಬೃಂದಾಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ, ತನ್ನ ಪ್ಲಾನ್ ಉಲ್ಟಾ ಹೊಡಿತು ಅನ್ನೋ ಬೇಜಾರು. ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ನ ಮನೆ ತುಂಬಿಸ್ಕೊಳ್ಳೋಕೆ ಸೀರನ್ನ ಇಟ್ಟಿದ್ದೆ. ಈ ಕಡೆ ಜೆ ಪಿ ಪಾಟೀಲ್ ಎಲ್ಲ ಸರಿಯಾಗಿದೆ ಅಲ್ಲ ಅಮ್ಮ, ಆಮೇಲೆ ಏನಾದರೂ ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳ್ಬಾರ್ದು ಅಂತ ಹೇಳಿ ಶಕುಂತಲಾಗಿ ಹೇಳಿದಕ್ಕೆ ಎಲ್ಲ ಸರಿಯಾಗಿದೆ ಮಗ್ನೆ ಜೆ ಪಿ ಅಂತ ಹೇಳ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂತದ್ದಾಗೆ ಸೀರನ್ನ ಒದ್ದು ಭಾರ್ಗವಿ ಅರ್ಜುನ್ ಜೊತೆಗೂಡಿ ಬಲಗಾಲಿಟ್ಟು ಮನೆಗೆ ಎಂಟ್ರಿ ಕೊಡ್ತಾರೆ. ತದನಂತರ ಇತ್ತ ಕಡೆ ಜೆ ಶಕ್ತಿ ಅನ್ಕೋತಿದ್ದಾರೆ, ಏನಿದು ಜೆ ಪಿ ಎಲ್ಲಿ ಹೋದ ಅನ್ಕೊಂಡು ಅವರು ಕೂಡ ಹೊರಗಡೆ ಬರ್ತಿದ್ದಾರೆ. ಇದರ ನಡುವೆ ಸೂಪರ್ ಅರ್ಜುನ್, ನೀನು ನಿಜವಾಗ್ಲೂ ನನ್ನ ಮಗ ಅಂತ ಪ್ರೂವ್ ಮಾಡಿಬಿಟ್ಟೆ, ಯಾವಾಗಲೂ ನನ್ನ ಹೀರೋ ಅಂತಿದ್ದೆ, ಬಾಯಿ ಮಾತಿಗೆ ಅಂತಿದ್ಯಾ ಅನ್ಕೊಂಡೆ, ಆದರೆ ಒಳ್ಳೆ ಕೆಲಸನೇ ಮಾಡಿದ್ಯಾ. ನಿನ್ನ ತಂದೆಯನ್ನ ಸೋಲ್ಸೋಕೆ ಮುಂದಾದಂಥ ಭಾರ್ಗವಿಯನ್ನ ತುಂಬ ಚೆನ್ನಾಗಿ ಟ್ರ್ಯಾಪ್ ಮಾಡಿ ಪ್ರೀತಿಸಿ ಮನೆ ಕರ್ಕೊಂಡು ಬರ್ತೀನಿ ಅಂದಿದ್ದೆ, ಅದೇ ರೀತಿಯಾಗಿ ಮಾಡಿ ಕರ್ಕೊಂಡು ಬಂದಿದ್ಯಾ ಅಂತ ಹೇಳಿ ನೀನು ನಿನ್ನ ಪ್ಲ್ಯಾನಲ್ಲಿ ವರ್ಕೌಟ್ ಆಗಿದ್ಯಾ ಅಂತ ಹೇಳ್ತಾರೆ. ಒಂದು ಬಿಗ್ ಶಾಕ್ ಆಗಿಬಿಡುತ್ತೆ ಈ ಕಡೆ ಭಾರ್ಗವಿ ಅರ್ಜುನ್ಗೆ. ಏನ್ ಹೇಳ್ತಿದ್ರ ಅಂದಾಗ, ಸೂಪರ್ ಅರ್ಜುನ್, ನೀನು ಒಳ್ಳೆ ಕೆಲಸನೇ ಮಾಡಿದೆ, ಈ ಭಾರ್ಗವಿ ಈಗಲಾದ್ರೂ ಗೊತ್ತಾಯ್ತಾ ನಿನಗೆ ನನ್ನ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಗೆಲ್ಲುವಕ್ಕೆ ಸಾಧ್ಯ ಇಲ್ಲ ಅಂತ? ಈಗಲಾದ್ರೂ ಗೊತ್ತಾಗಿರ್ಬೇಕು ಈ ಮನೆಗೆ ಸೊಸೆಯಾಗಿ ನೀನು ಬಂದಿರೋದೇ ಪ್ರೀ ಪ್ಲ್ಯಾಂಡಲ್ಲಿ ಅಂತ ಹೇಳಿ ಜೆ ಪಿ ಅಲ್ಲಿಂದ ಹೋಗ್ತಿರ್ತಾರೆ. ನಿಜವಾಗ್ಲೂ ಇದು ಯಾವ್ದನ್ನ ನಂಬೇಡ ಮೇಡಮ್ ಅಂತ ಅರ್ಜುನ್ ಹೇಳ್ತಾ ಇದ್ದಾರೆ. ಈ ಕಡೆ ಶಕುಂತಲಾ ಅವರಂತೂ ನೋಡು ಭಾರ್ಗವಿ, ನಿಜವಾಗ್ಲೂ ದ್ವೇಷ ಪ್ರೀತಿಗಳ ಹೋರಾಟದ ನಡುವೆ, ಕೆಟ್ಟದು ಒಳ್ಳೆದರ ನಡುವೆ ಹೋರಾಟದ ನಡುವೆ ನಿನ್ನ ಪ್ರೀತಿ ಅಂತಕ್ಕಂಥ ಶಕ್ತಿಯಿಂದ ಎಲ್ಲರಿಗೂ ಕೂಡ ತಕ್ಕ ಪಾಠ ಕಲಿಸಿ ಜೆ ಪಿ ಪಾಟೀಲ್ಗೆ ಬುದ್ಧಿ ಕಲಿಸಿ ನ್ಯಾಯ ಅನ್ನೋದನ್ನ ಎತ್ತಿ ಹಿಡಿಯಮ್ಮ, ನಿನ್ನ ಪ್ರೀತಿ ಗೆಲ್ಲಬೇಕೇ ಹೊರತು ಅವರ ಸಂಚಲ್ಲ ಅಂತ ಶಕುಂತಲಾ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ತುಂಬ ವಿವೇಕ ಇರತಕ್ಕಂತಹ ಭಾರ್ಗವಿ, ವಿವೇಕದಿಂದ ಯೋಚನೆ ಮಾಡಿ ವಿವೇಚನೆ ಉಳ್ಳವಳಾಗಿರ್ತಕ್ಕಂತಹ ಭಾರ್ಗವಿ ಜೆ ಪಿ ಪಾಟೀಲ್ಗೆ ತಕ್ಕ ಉತ್ತರವನ್ನ ಕೊಡ್ತಾಳೆ. ಜೆ ಪಿ ಪಾಟೀಲ್ ಕೊಟ್ಟ ಟ್ವಿಸ್ಟ್ಗೆ ಮಗದೊಂದು ಬಿಗ್ ಟ್ವಿಸ್ಟನ್ನ ಕೊಟ್ಟು ಇಲ್ಲಿ ಜೆ ಪಿ ಪಾಟೀಲ್ನೇ ಮಕ್ಕಳು ಮಾಡ್ತಾಳೆ ಭಾರ್ಗವಿ. ತದನಂತರ ಇಲ್ಲಿ ಶಕ್ತಿ ಪ್ರಸಾದ್ ಬರ್ತಾರೆ. ಏನಿದೆಲ್ಲ ಜೆ ಪಿ, ಏನ್ ಟ್ರ್ಯಾಪ್ ಅದು ಇದು, ಇವಳನ್ನ ಸೊಸೆಯಾಗಿ ಒಪ್ಕೊಂಡು ನನ್ನ ಮಗಳ ಕತೆ ಏನು, ವಂದನಾನ ಮದ್ವೆ ಮಾಡ್ಕೋತೀನಿ ಅಂತ ಈಗ ತಾನೇ ಮಾತಾಡ್ತಿದ್ದೆ ಅಂದಾಗ ಎಲ್ಲ ಗೊತ್ತಾಗುತ್ತೆ ಬಾ ಶಕ್ತಿ, ನಿನ್ನ ಮಗಳೇ ನನ್ನ ಮನೆ ಸೊಸೆ, ಇದೆಲ್ಲ ನನ್ನ ಮಗ ಆಡಿರೋ ನಾಟಕ ಅಷ್ಟೇ ಅಂತ ಹೇಳಿ ಕರೆದುಕೊಂಡು ಹೋಗ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಅರ್ಜುನ್ಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ. ಅತ್ತ ಕಡೆ ಬೃಂದ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಮಾವ ನನ್ನ ಚಾಪೆ ಕೆಳಗಡೆ ನುಗ್ಗಿದ್ರೆ ನೀವು ರಂಗೋಲೆ ಕೆಳಗಡೆನೆ ನುಗ್ಗಿದ್ರೆ ನಿಜವಾಗ್ಲೂ ನಾನು ನಿಮ್ಗೆ ಫ್ಯಾನ್ ಆಗ್ಬಿಟ್ಟೆ ಇವತ್ತು ನಿಜವಾಗ್ಲೂ ಅಂತ ಅನ್ಕೋತಾಳೆ. ಜೊತೆಗೆ ಈ ಕಡೆ ಶಕ್ತಿ ಹತ್ರ ನೋಡು ಶಕ್ತಿ, ನಾವಿದನ್ನೆಲ್ಲ ಮಾಡ್ಲೇಬೇಕಾಗತ್ತೆ, ಯಾಕಂದ್ರೆ ಈ ಭಾರ್ಗವಿ ನನಗೆ ಯಾವತ್ತು ಯಾರು ಸೋಲನ್ನ ತೋರ್ಸಿರ್ಲಿಲ್ಲ, ಸೋಲಿನ ರುಚಿಯನ್ನ ಕೂಡ ತೋರ್ಸಿರ್ಲಿಲ್ಲ. ಅಂಥದ್ರಲ್ಲಿ ಪಾಯಿಂಟ್ ಟು ಪಾಯಿಂಟ್ ಹಾಕಿ ನನ್ನನ್ನೇ ನಿಜವಾಗ್ಲೂ ಒಂದು ಕ್ಷಣ ಬೆಚ್ಚಿ ಬೀಳಿಸ್ತಂತವಳು. ಈ ಒಂದು ಕೇಸಿಂದ ವಿಕ್ಕಿ ಬಚಾವಾಗ್ಬೇಕಾಗಿದೆ, ಅದಕ್ಕೆ ನನ್ನ ಶತ್ರುವನ್ನೇ ಮನೆಗೆ ಕರ್ಕೊಂಡ್ ಬಂದಂತ ಅರ್ಜುನ್ ಮನೆಗೆ ಶತ್ರುನ ಕರ್ಕೊಂಡ್ ಬಂದ್ರೆ ಸುಮ್ನೆ ಬಿಡಕ್ಕಾಗತ್ತಾ? ಯಾವತ್ತಿದ್ರು ನಿನ್ನ ಮಗಳೇ ನನ್ನ ಮನೆ ಸೊಸೆ, ಇಲ್ಲಿ ವಿಕ್ಕಿನ ಬಚಾವ್ ಮಾಡ್ಲೇಬೇಕಾಗದ. ಇಲ್ಲಿ ಈ ಒಂದು ಕೇಸ್ ಇನ್ನೂ ಕೂಡ ಮುಗ್ದಿಲ್ಲ ಅನ್ನೋದು ನಿನಗೆ ನೆನಪಿರ್ಲಿ. ಈ ಕೇಸ್ ಮುಗಿಯೋ ತನಕ ವಿಕ್ಕಿ ಬಚಾವ್ ಕೂಡ ಆಗೋದಿಲ್ಲ. ನಾನು ಇದನ್ನೆಲ್ಲ ಮಾಡ್ತಿರೋದು ನಿಮ್ ನಿನ್ನಿಬ್ಬರ ಒಳ್ ಮಕ್ಕಳ ಒಳ್ಳೇದಕ್ಕೋಸ್ಕರನೇ ಅಂತ ಜೆ ಪಿ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ನಿಜವಾಗ್ಲೂ ಅರ್ಜುನನ್ನ ಆ, ಕ್ಷಮಿಸಿ ಒಪ್ಕೋತಾಳ ಅನ್ನೋಕ್ಕಿಂತ ಜೆ ಪಿ ಪಾಟೀಲ್ ಷಡ್ಯಂತ್ರಕ್ಕೆ ಬಲಿ ಆಗ್ತಾಳ ಭಾರ್ಗವಿ, ಅಥವಾ ಷಡ್ಯಂತ್ರ ರೂಪಿಸಿದ ಜೆ ಪಿ ಪಾಟೀಲ್ನೇ ಚಕ್ರವ್ಯೂಹದಲ್ಲಿ ಬಂಧಿಸ್ತಾಳ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಮರಿ.